ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವಾಯ ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು ನಾನು ನಿಮ್ಮ ಯೋಗ ಗುರು ಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟೆ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಆದ್ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಬಹಳ ಮುಖ್ಯವಾಗಿ ಈ ಅಸ್ತಮ ಅಲರ್ಜಿ ಬ್ರಾಂಕೈಟಿಸ್ ಇಂತಹ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಆರೋಗ್ಯದ ಸಮಸ್ಯೆಗಳು ಕಫದ ಅಲರ್ಜಿ ಇಂತಹ ಸಮಸ್ಯೆಗಳಿಗೆ ಮನೆಮದ್ದುಗಳನ್ನು ನೋಡೋಣ ತುಂಬ ಕ್ರಾನಿಕ್ ಆಗಿತ್ತು ಅಂತ ಹೇಳಿದ್ರೆ ಈ ಸಮಸ್ಯೆಗೆ ಮನೆಮದ್ದಿನಿಂದ ಪ್ರಯೋಜನ ಇಲ್ಲ ಪ್ರಾರಂಭಿಕ ಹಂತದಲ್ಲಿ ಇದ್ದರೆ ಈ ಮನೆಮದ್ದುಗಳನ್ನು ಮಾಡಿಕೊಂಡು ಅಂತಹ ಸಮಸ್ಯೆಗಳನ್ನು ತಾವು ಸಂಪೂರ್ಣವಾಗಿ ಗುಣಪಡಿಸ್ಕೊಳ್ಬೋದು ಜೊತೆಗೆ ಆ ಸಮಸ್ಯೆಗಳು ಬರಬಾರ್ದು ಅಂತ ಹೇಳಿದ್ರೂ ಕೂಡ ಕೆಲವೊಂದಿಷ್ಟು ಕಷಾಯ ಕಷಾಯಗಳನ್ನು ನೀವು ಮಳೆಗಾಲ ಮತ್ತು ಚಳಿಗಾಲದ ಸಂದರ್ಭದಲ್ಲಿ ಬಳಸಬೇಕಾಗ್ತದೆ ತುಂಬ ಜಾಸ್ತಿ ಇತ್ತು ಅಂತೇಳಿದರೆ ದಯವಿಟ್ಟು ಅದಕ್ಕೆ ಚಾನ್ಸ್ ತಗೊಳಕ್ಕೆ ಹೋಗಬೇಡಿ ಚಿಕ್ಕ ಮಕ್ಕಳಿಗೆ ಈ ಸಮಸ್ಯೆಗಳು ಜಾಸ್ತಿ ಕಾಡ್ತಾ ಇರ್ತವೆ ಹಾಗೆ ಪಕ್ಕೆ ಹೊಡ್ಕೊಳ್ತಾ ಇರ್ತದೆ ಆಕ್ಸಿಜನ್ ಲೆವೆಲ್ ಕಡಿಮೆ ಇರ್ತದೆ ತುಂಬ ಏದುಸರು ಬರ್ತಾ ಇರ್ತದೆ ಅದು ತುಂಬ ಕಷ್ಟ ಅದಕ್ಕಾಗಿ ಆಯುರ್ವೇದದಲ್ಲಿ ದಿ ಬೆಸ್ಟ್ ಮೆಡಿಸನ್ಗಳಿದ್ದಾವೆ ಅಸ್ತಮಾ ಅಲರ್ಜಿ ಕೋಲ್ಡು ಇವೆಲ್ಲ ಬ್ರಾಂಕೈಟಿಸ್ ಇಂಥ ಸಮಸ್ಯೆಗಳಿಗೆ ಒಳ್ಳೆಯ ಔಷಧಿಗಳನ್ನು ಆಯುರ್ವೇದದಲ್ಲಿ ನಾವು ಕಾಣಬಹುದು ನಾವು ಪ್ರತಿ ತಿಂಗಳು ಇಂತಹ ಸಮಸ್ಯೆ ಇರ್ತಕ್ಕಂಥ ಸುಮಾರು ನೂರಾರು ಪೇಷಂಟ್ಗಳನ್ನು ನೋಡ್ತಾ ಇರ್ತೇವೆ ಅವರಿಗೆ ನಾವು ಕೂಡ ಔಷಧಿಯಿಂದ ಮೊದಲನೇ ತಿಂಗಳಿಂದನೇ ಒಳ್ಳೆಯ ರಿಸಲ್ಟನ್ನು ನಾವು ಕಾಣುತ್ತೇವೆ ಆ ಅನುಭವದ ಮೂಲಕ ಹೇಳ್ತಿದ್ದೇವೆ ಇಂಥ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರುವ ಆರೋಗ್ಯದ ಸಮಸ್ಯೆಗಳಿಗೆ ಆಯುರ್ವೇದ ಚಿಕಿತ್ಸೆ ಈಸ್ ಅ ಬೆಸ್ಟ್ ಟ್ರೀಟ್ಮೆಂಟ್ ಅಂತ ಹೇಳ್ಬೋದು ಈಗ ಪ್ರಾರಂಭಿಕ ಹಂತದಲ್ಲಿ ಇದಾವೆ ಸ್ವಲ್ಪ ಪ್ರಮಾಣದಲ್ಲಿದೆ ಅಂದರೆ ಅದಕ್ಕೆ ಏನು ಮಾಡೋದಂದರೆ ನೋಡಿ ಅದಕ್ಕೇನು ಮಾಡೋದಂದರೆ ಎಕ್ಕದ ಬೇರಿನ ಆ ಒಂದು ಚಕ್ಕೆಯನ್ನು ತೆಗೆದುಕೊಳ್ಳಿ ಅದನ್ನು ಒಣಗಿಸಿ ಪುಡಿ ಮಾಡ್ಕೊಳ್ಳಿ ಅದರ ಜೊತೆಗೆ ಓಂಕಾಳಿನ ಪುಡಿಯನ್ನು ಕೂಡ ಮಾಡಿಕೊಳ್ಳಿ ಎರಡನ್ನೂ ಸಮ ಪ್ರಮಾಣದಲ್ಲಿ ಸೇರಿಸಿ ಮಿಕ್ಸ್ ಮಾಡಿಕೊಳ್ಳಿ ಅದನ್ನು ಐವತ್ತು ಗ್ರಾಮ್ ಇದೊಂದು ಐವತ್ತು ಗ್ರಾಮ್ ಪುಡಿಯನ್ನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಳ್ಳಿ ಅಥವಾ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಳ್ಳಿ ಅದೊಂದು ಚಿಟಿಕೆ ಇದೊಂದು ಚಿಟಿಕೆ ಎರಡನ್ನೂ ಒಂದೊಂದು ಚಿಟಿಕೆ ಸೇರಿಸಿ ಒಂದು ಚಮಚ ಜೇನಿನೊಂದಿಗೆ ಮಿಶ್ರಣ ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಒಂದು ಇಪ್ಪತ್ತೊಂದು ದಿವಸ ಸೇವನೆ ಮಾಡಬೇಕು ಮ್ಯಾಕ್ಸಿಮಮ್ ಇದಕ್ಕಿಂತ ಜಾಸ್ತಿ ಮಾಡಂಗಿಲ್ಲ ಯಾಕಂದರೆ ಎಕ್ಕದ ಉಪಯೋಗವನ್ನು ಜಾಸ್ತಿ ದಿವಸ ಮಾಡೋದು ಅಪಾಯ ಇಷ್ಟು ಮಾಡಿದ್ರೆ ನಿಮ್ಮ ಶ್ವಾಸಕೋಶದಲ್ಲಿ ಕಫ ಕಟ್ಟೋದು ಸ್ವಯಂ ಸ್ವಯಂ ಶಬ್ದ ಬರೋದು ಉಸಿರಾಟ ಸಮಸ್ಯೆ ಇವೆಲ್ಲ ಗುಣ ಆಗ್ತವೆ ಒಂದನೇ ಮನೆ ಮದ್ದು ಎರಡನೇ ಮನೆ ಮದ್ದು ಹೇಳಿದ್ರೆ ತುಳಸಿ ಬೀಜಗಳು ಬರ್ತವೆ ತುಳಸಿ ಬೀಜಗಳು ಸಣ್ಣ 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 ಆ ಬೀಜಗಳನ್ನು ಚಿಕ್ಕ ಮಕ್ಕಳಾದರೆ ಒಂದರಿಂದ ಎರಡು ದೊಡ್ಡವರಾದರೆ ಆರರಿಂದ ಎಂಟು ಬೀಜಗಳನ್ನು ಕಪ್ಪು ಒಳ್ಳೆಯದೆಲ್ಲ ಜೊತೆಗೆ ಸೇರಿಸಿ ಚಿಕ್ಕ ಮಕ್ಕಳಾದರೆ ಒಂದು ಚಿಕ್ಕ ಒಂದಿಷ್ಟೇ ಇಷ್ಟು ಪೀಸ್ ಒಳ್ಳೆದೆಲೆಗೆ ಹಾಕಿ ಒಂದು ಎರಡು ಕಾಳು ಮೆಣಸು ಹಾಕಿ ಅದನ್ನು ಅಗದಗು ತಿನ್ನಲಿಕ್ಕೆ ಕೊಡಬೇಕು ದೊಡ್ಡವರಾದರೆ ಅರ್ಧ ಒಂದು ವಿಳೆದೆಲೆಯಲ್ಲಿ ಒಂದು ಎಂಟರಿಂದ ಆರರಿಂದ ಎಂಟು ತುಳಸಿ ಬೀಜಗಳನ್ನು ಸೇರಿಸಿ ಅಗದು ಸೇವನೆ ಮಾಡಿ ಒಂದು ಅರ್ಧ ತಾಸಿನ ನಂತರ ಒಂದು ಸ್ವಲ್ಪ ಬಿಸಿನೀರು ಕುಡಿದರೆ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫದ ಸಮಸ್ಯೆಯಿಂದ ಪಾರಾಗ್ಬೋದು ಕಫ ಎಲ್ಲ ಕರಗಿ ಕರಿ ಹೊರಗಡೆ ಬರ್ತದೆ ದೀರ್ಘವಾಗಿ ಉಸಿರಾಡ್ಬೋದು ಹಾಗೆ ಇಂತಹ ಈ ಒಂದು ಸಮಸ್ಯೆಗಳಿಗೆ ಎರಡು ಪರಿಹಾರ ಹೇಳಿದೆ ಇನ್ನು ಮತ್ತೊಂದೇನೆಂದರೆ ಒಂದು ವಾಮಿಟಿಂಗ್ ಮಾಡ್ತಕ್ಕಂಥ ಒಂದು ಥೆರಪಿನೂ ಕೂಡ ಮಾಡ್ಬೋದು ಒಂದು ಹತ್ತು ಹದಿನೈದು ತುಂಬೆ ಎಲೆಗಳು ಒಂದು ಕರಿ ಬೆಳೆದೆಲೆ ಒಂದು ನಾಲ್ಕು ದೊಡ್ಡ ಪತ್ರಿ ಎಲೆ ಏನಂತೇಳಿದರೆ ಒಂದು ಎರಡು ಅಮೃತ ಬಳಿ ಎಲೆ ಒಂದು ಆರಿಂದ ಎಂಟು ತುಳಸಿ ಎಲೆ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಜಜ್ಜಿ ಅದರ ರಸವನ್ನು ತೆಗೆಯೋದು ಚೆನ್ನಾಗಿ ರಸ ತೆಗೆದು ಆ ರಸ ಎಷ್ಟು ಬರ್ತದಲ್ಲ ಸ್ವಲ್ಪ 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 ನೀರು ಹಾಕಿ ಜಜ್ಜಿ ರಸ ತೆಗಿಬೇಕು ಒಂದು ಸರಿಸು ಅದರಿಂದ ಇದೆಲ್ಲದರಿಂದ ಕೂಡ ಒಂದು ಎಂಟು ಹತ್ತು ಚಮಚ ರಸ ಬರುತ್ತೆ ಅಂದಾಜು ಒಂದು ಐವತ್ತು ಎಮ್ ಎಲ್ವರೆಗೂ ರಸ ತೆಗಿಬೋದಿದ್ರಿಂದ ತೆಗೆದು ಏನು ಮಾಡ್ಬೇಕಂದ್ರೆ ಅದರಲ್ಲಿ ಒಂದು ಎರಡು ಚಿಟಿಕೆ ಕಾಳು ಮೆಣಸಿನ ಎರಡರಿಂದ ನಾಲ್ಕು ಚಿಟಿಕೆ ಕಾಳು ಮೆಣಸಿನ ಪುಡಿ ಹಾಕಬೇಕು ಆಮೇಲೆ ಒಂದು ಚಮಚ ಅಥವಾ ಎರಡು ಚಮಚ ಜೇನುತುಪ್ಪವನ್ನು ಹಾಕಿ ಮಿಶ್ರಣ ಮಾಡಿ ಇಟ್ಕೋಬೇಕು ಇದನ್ನೇನು ಮಾಡ್ಬೇಕಂದ್ರೆ ಚಿಕ್ಕ ಮಕ್ಕಳಿದ್ರೆ ಅಂದರೆ ಎರಡರಿಂದ ಐದು ವರ್ಷದ ಒಳಗಿನ ಮಕ್ಕಳಿದ್ರೆ ಅವ್ರಿಗೆ ಹೊಟ್ಟೆ ತುಂಬ ಏನಾದರೂ ಒಂದು ಸ್ವಲ್ಪ ನೀರು ಕುಡಿಸ್ಬೇಕು ನೀರು ಕುಡಿಸೋದು ಹೊಟ್ಟೆ ತುಂಬ ನೀರು ಕುಡಿಸಿ ಆಮೇಲೆ ಒಂದು ಎರಡು ಚಮಚ ಇದನ್ನು ಕುಡಿಸಿದ್ರೆ ಆ ನೀರು ಹೆಂಗೆ ಕುಡಿಸ್ಬೇಕಂದ್ರೆ ಸೈದಿಂದವ ಲವಣವನ್ನು ಹಾಕಿ ನೀರು ಕುಡಿಸ್ಬೇಕು ಒಂದು ಗ್ಲಾಸ್ ಉಗುರು ಬೆಚ್ಚನ ನೀರನ್ನು ಒಂದು ಅರ್ಧ ಚಮಚೆ ಸೈಂದ ಲವಣವನ್ನು ಹಾಕಿ ಅದನ್ನು ಮಿಶ್ರಣ ಮಾಡಿ ಆ ನೀರನ್ನು ಕುಡಿಸೋದು ಹೊಟ್ಟೆ ತುಂಬ ಕುಡಿಸೋದು ಕುಡಿಸಿ ಇದರ ಒಂದು ಏನು ರಸ ತೆಗ್ದಿರ್ತೀವಲ್ಲ ಇದನ್ನು ಒಂದು ಎರಡರಿಂದ ಮೂರು ಚಮಚ ಕುಡಿಸೋದು ಅದನ್ನಷ್ಟು ಕುಡಿಸಿದ್ರೆ ಸಾಕು ಅದನ್ನು ಕುಡಿತಾ ಕುಡಿತಾನೆ ಮಕ್ಕಳು ವಾಮಿಟ್ ಮಾಡಿಬಿಡ್ತವೆ ಆ ವಾಮಿಟ್ನಲ್ಲಿ ಕಪಾಯೆಲ್ಲ ಹೊರಗೆ ಬೀಳ್ತದೆ ಇನ್ನು ಐದು ವರ್ಷದ ಮೇಲ್ಪಟ್ಟ ಮಕ್ಕಳು ಐದರಿಂದ ಹತ್ತು ವರ್ಷದ ಒಳಗಿನ ಮಕ್ಕಳಿದ್ರೆ ಇದನ್ನು ನಾಲ್ಕರಿಂದ ಆರು ಚಮಚ ಕುಡಿಸ್ಬೋದು ನೀರು ಮಾತ್ರ ಕುಡಿಸೋದನ್ನ ಮರಿಬಾರ್ದು ನೀರು ಕುಡಿಸಿದ್ರೆ ವಾಮಿಟ್ ಆಗಲ್ಲ ಅದು ಹಾಗೆ ಕುಡಿಸಿದಾಗ ಫುಲ್ ವಾಮಿಟ್ ಆಗಿ ಎಲ್ಲ ಕಪ ಹಚ್ಚೆ ಬರ್ತದೆ ಇನ್ನು ಹತ್ತು ವರ್ಷದ ಮೇಲ್ಪಟ್ಟು ಹದಿನೈದು ವರ್ಷದ ಒಳಗಿನ ಮಕ್ಕಳಿದ್ರೆ ಒಂದು ಆರರಿಂದ ಎಂಟು ಚಮಚ ರಸ ಕುಡಿಸ್ಬೋದು ಹದಿನೈದು ವರ್ಷದ ಮೇಲ್ಪಟ್ಟವರು ಒಂದು ಐವತ್ತು ಎಂ ಎಲ್ವರೆಗೂ ಇದರ ರಸವನ್ನು ಸೇವನೆ ಮಾಡಬಹುದು ಹೊಟ್ಟೆ ತುಂಬ ನೀರು ಕೂಡ ಅದನ್ನು ಸೇವನೆ ಮಾಡೋದ್ರಿಂದ ಸೇವನೆ ಮಾಡಿದ ತಕ್ಷಣವೇ ವಾಮಿಟ್ ಆಗ್ತದೆ ಅದೆಲ್ಲ ವೇಗದಲ್ಲಿ ಆ ವಾಮನ ವೇಗ ಅಂತ ಹೇಳ್ತಾರಲ್ಲ ಆ ವೇಗದಲ್ಲಿ ಕಂಪ್ಲೀಟಾಗಿ ಎದೆಯಲ್ಲಿ ಕಟ್ಟಿರೋ ಕಫ ಎಲ್ಲಾಚು ಬಂದ್ಬಿಡುತ್ತೆ ಇದೊಂದು ಇಪ್ಪತ್ತೊಂದು ದಿವಸ ಸತತವಾಗಿ ಮಾಡಿದ್ರೆ ಎದೆಯಲ್ಲಿ ಕಟ್ಟುವ ಕಫದ ಸಮಸ್ಯೆಯಿಂದ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವ್ರಿಗೂ ಪರಿಹಾರವನ್ನು ಕಂಡುಕೊಳ್ಬೋದು ಇದಿಷ್ಟು ಪರಿಹಾರ ಇದನ್ನು ನೀವು ಮಾಡ್ಕೊಳ್ಳಿಕ್ಕೆ ಸರಿಯಾಗಿ ಗೊತ್ತಿಲ್ಲ ಅಂದರೆ ಇದನ್ನು ವೈದ್ಯರ ಅನುಸಾರವಾಗಿ ಮಾಡ್ಕೊಡೋದು ಇದಕ್ಕೆ ಆಯುರ್ವೇದದಲ್ಲಿ ದಿ ಬೆಸ್ಟ್ ಸೊಲ್ಯೂಷನ್ ಇದೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಪ್ರಾರಂಭಿಕ ಹಂತದಲ್ಲಿದ್ದರೆ ಈ ಪ್ರಯೋಗವನ್ನು ಮಾಡ್ಕೊಳ್ಳಿ ತುಂಬ ವೃದ್ಧಿಯಾದರೆ ಚಾನ್ಸ್ ತೊಗೊಳ್ಕೋಬೇಡಿ ಯಾಕಂದರೆ ಏನೇ ಒಂದು ಆರ್ಗನ್ಸ್ ಕಟ್ಟಾದರೆ ಮತ್ತೆ ಜೋಡಿಸ್ಬೋದು ಉಸಿರು ಕಟ್ಟಾದರೆ ಮನುಷ್ಯನ ಒಂದು ಕೊನೆ ಅದಕ್ಕೆ ಇದು ಉಸಿರಿಗೆ ಸಂಬಂಧಪಟ್ಟಿರೋ ರೋಗ ಆಗಿರೋದ್ರಿಂದ ಇದರಲ್ಲಿ ಜಾಸ್ತಿ ನಾವು ಚಾನ್ಸ್ ತಗೊಳ್ಳೋಕೆ ಬೇಡ ಮನೆ ಮದ್ದನ್ನು ಪ್ರಯೋಗ ಮಾಡಿ ಕಡಿಮೆ ಇದ್ದರೆ ತುಂಬ ಜಾಸ್ತಿ ಇದ್ದರೆ ಆಯುರ್ವೇದ ಔಷಧಿಗಳನ್ನು ತೆಗೆದುಕೊಂಡು ಇದನ್ನು ಸರಿಪಡಿಸ್ಕೊಳ್ಬೋದು ನಾನು ಯಾಕೆ ಇದನ್ನು ಪದೇ ಪದೇ ಹೇಳ್ತಾ ಅಂದರೆ ಇದರಲ್ಲಿ ನಾವು ಅನುಭವ ಇದೆ ನಮ್ಮಲ್ಲಿ ಒಂದು ಶ್ವಾಸ ಶುದ್ಧಿ ಚೂರ್ಣ ಅಂತ ಕೊಡ್ತೇವೆ ಅದಂತೂ ಬಹಳ ಶ್ವಾಸಕೋಶದ ಸಮಸ್ಯೆಗಳಿಗೆ ಒಳ್ಳೆಯ ವರದಾನವಾಗಿ ಕೆಲಸ ಮಾಡುತ್ತೆ ಕಫ ಬೇಗ ಕರಗಿಸ್ತದೆ ಅಲ್ಲಿ ಹಲವಾರು ಔಷಧಿಗಳ ಪ್ರಯೋಗವನ್ನು ಮಾಡ್ತೇವೆ ರಸಾಯನಗಳನ್ನು ಉಪಯೋಗ ಮಾಡ್ತೇವೆ ಅದರಿಂದ ಶ್ವಾಸಕೋಶದ ಸ್ಟ್ರೆಂತನ್ನು ಹೆಚ್ಚಿಸಲಾಗುತ್ತೆ ಶ್ವಾಸಕೋಶದಲ್ಲಿರುವ ಕಪವನ್ನು ಕರಗಿಸೋದು ಎಷ್ಟು ಮುಖ್ಯನೋ ಶ್ವಾಸಕೋಶಕ್ಕೆ ಸ್ಟ್ರೆಂಥನ್ನು ಹೆಚ್ಚಿಸೋದು ಕೂಡ ಅಷ್ಟೇ ಮುಖ್ಯ ಅದಕ್ಕೆ ಅಶ್ವಗಂಧ ರಸಾಯನ ನಾವು ತಾವು ಸೇವನೆ ಮಾಡ್ಬೋದು ಆಮೇಲೆ ಕೂಶ್ಮಂಡು ರಸಾಯನ ಅಂತ ಬರುತ್ತೆ ಅದನ್ನು ಕೂಡ ಸೇವನೆ ಮಾಡ್ಬೋದು ಇದರಿಂದ ಶ್ವಾಸಕೋಶ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ ಒಂದು ಹಂತದಲ್ಲಿ ಶಮನ ಎಷ್ಟು ಮುಖ್ಯನೋ ಅಷ್ಟೇ ಅದನ್ನು ಶೋಧನ ಮಾಡೋದು ಆಮೇಲೆ ರೀ ಮಾಡ್ತಕ್ಕಂಥದ್ದು ಕೂಡ ಅಷ್ಟೇ ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತದೆ ಆದ ಈ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿವಸದ ಶಿಬಿರ ಇರ್ತದೆ ಅಲ್ಲಿ ಯೋಗ ಆಯುರ್ವೇದ ಆಹಾರ ಪದ್ಧತಿ ಇವೆಲ್ಲವುಗಳನ್ನು ನಾವು ತಿಳಿಸ್ತೇವೆ ಆರೋಗ್ಯವಾಗಿ ಬದುಕಲಿಕ್ಕೆ ಯಾರಿಗೆ ಆಸಕ್ತಿ ಇದೆ ಔಷಧಿ ಇಲ್ಲದೆ ಅಂಥವರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥ